ಎಲ್ರಿಗೂ ನಮಸ್ಕಾರ ಎರಡು ಸಾವಿರದ ಹನ್ನೊಂದನೇ ಇಸ್ವಿ ಸಿದ್ಲಿಂಗು ಭಾಗ ಒಂದು ರಿಲೀಸ್ ಆದ ಕ್ಷಣಗಳನ್ನ ನೆನೆಸ್ಕೊಂಡ್ರೆ ತುಂಬ ಖುಷಿಯಾಗುತ್ತೆ ಆವತ್ತು ಸೋಷಿಯಲ್ ಮೀಡಿಯಾಗಳ ಒಂದು ಅಬ್ಬರ ಇರಲಿಲ್ಲ ಆವತ್ತಿಗೇ ನನ್ನ ವಿಜಯ್ ಪ್ರಸಾದ್ ಮತ್ತು ಅನೂಪ್ ಸೀಳನ್ನಿ ಯೋಗಿಯವರ ಕಾಂಬಿನೇಷನ್ನಲ್ಲಿ ಸಿದ್ಲಿಂಗು ಸಿನಿಮಾದ ಅಷ್ಟು ಹಾಡುಗಳು ದೊಡ್ಡ ಮಟ್ಟದ ಯಶಸ್ಸನ್ನು ಕಂಡಿತ್ತು ಅದರಲ್ಲೂ ವಿಶೇಷವಾಗಿ ಎಲ್ಲೆಲ್ಲೋ ಓಡೋ ಮನಸ್ಸೇ ಹಾಡು ಇವತ್ತಿಗೂ ಕೂಡ ಜನ ಗುಣುಕ್ತಾರೆ ಅಂದರೆ ಅದು ವಿಜಯ್ ಪ್ರಸಾದ್ ಅವರ ಬರವಣಿಗೆಗೆ ಮತ್ತು ಅನೂಪ್ ಸೀಳಿನವರ ಸಂಗೀತಕ್ಕೆ ಯೋಗಿಯವರ ನಟನೆಗೆ ಇರ್ತಕ್ಕಂಥ ತಾಕತ್ತು ಸೊ ಒಂಬತ್ತು ಐದು ಹದಿನಾಲ್ಕು ವರ್ಷಗಳ ನಂತರ ಸಿದ್ಧಲಿಂಗು ಅಧ್ಯಾಯ ಟು ತೆರೆಗೆ ಬರಲಿಕ್ಕೆ ಸಿದ್ಧವಾಗಿದೆ ನಮ್ಮಗಳನ್ನ ಕೆಲಸವನ್ನು ನಾವೀಗಾಗಲೇ ಮುಗಿಸಿದ್ವಿ ಸೊ ನಿಮ್ಮ ಮುಂದೆ ಮೀಡಿಯಾದ ಮುಖಾಂತರ ಈ ಮೊದಲನೇ ಹಾಡನ್ನು ಬಿಡುಗಡೆ ಮಾಡ್ತಿದ್ವಿ ನಮ್ಮ ವಿಜಯಪ್ರಸಾದ್ ಅವರು ಯಾವಾಗಲೂ ಕೂಡ ವಿಶೇಷವಾದ ಒಂದು ಆಲೋಚನಾ ಲಹರಿಯನ್ನು ಹೊಂದಿರತಕ್ಕಂಥವ್ರು ಹಾಗಾಗಿ ಆ ಮಕ್ಕಳನ್ನ ದೇವ್ರ ಸಮಾನ ಅಂತಾರೆ ಅಂತ ದೇವರ ಗುಡಿಯಲ್ಲಿ ಇವತ್ತು ಈ ಹಾಡಿನ ಒಂದು ತುಣುಕುಗಳನ್ನ ನಿಮ್ಮ ಮುಂದೆ ಸಾಧರ ಪಡಿಸ್ತಿದ್ದಾರೆ ಬಿಡುಗಡೆ ಮಾಡ್ತಿದ್ದಾರೆ ಸೊ ಈ ಮುಖೇನ ನಿರ್ಮಾಪಕರಾದ್ರ ಶ್ರೀಹರಿ ಸರ್ಗೆ ಮತ್ತು ರಾಜೇಶ್ ಸರ್ಗೆ ತುಂಬ ಒಳ್ಳೆಯದಾಗಲಿ ಮತ್ತೆ ನಮ್ಮ ಸಿದ್ಲಿಂಗು ಮೊದಲ ಅಧ್ಯಾಯ ಯಾವ ರೀತಿ ಯಶಸ್ಸನ್ನು ಕಂಡಿತೋ ಅದೇ ಯಶಸ್ಸು ಕೂಡ ಈ ಸಿನಿಮಾಕ್ಕೂ ದೊರಕಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ತೀನಿ ಹಾಗೆ ನಮ್ಮ ಚಿತ್ರತಂಡಕ್ಕೆ ಡಿಸ್ಟ್ರಿಬ್ಯೂಟ್ರ್ ಜಗದೀಶ್ ಸರ್ ಅವರು ಕೈ ಜೋಡಿಸಿದ್ದಾರೆ ಎಲ್ಲರೂ ಹೇಳಿದಾಗೆ ಅವರ ಹತ್ರ ಕನ್ನಡ ಚಿತ್ರಕ್ಕೆ ಲಕ್ಕಿ ಹ್ಯಾಂಡ್ ಅಂತಲೇ ಹೇಳ್ಬೋದು ಅವರ ಕಾಲ್ಗುಣದಿಂದಲೂ ಕೂಡ ಈ ಒಂದು ಸಿನಿಮಾಕ್ಕೆ ದೊಡ್ಡ ಮಟ್ಟದ ಯಶಸ್ಸು ದೊರಕಲಿ ಇಡೀ ಚಿತ್ರತಂಡಕ್ಕೆ ಒಳ್ಳೆಯದಾಗಲಿ ಅಂತ ಕೇಳಿ ನನ್ನ ಮಾತು ನಮಗಿಸ್ತಾ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಜಿ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ನಿಮ್ಮ ನೆಚ್ಚಿನ ಜಿ ಕನ್ನಡ ನ್ಯೂಸ್ ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು ಎನ್ಎಕ್ಸ್ ಟಿ ಡಿಜಿಟಲ್ ನಂಬರ್ ಮೂವತ್ತು ಇನ್ ಕೇಬಲ್ ನಂಬರ್ ಮೂವತ್ತು ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು ಜಿಟಿಪಿಎಲ್ ನಂಬರ್ ಹದಿನೇಳು ರಾಕ್ಲೈನ್ ನಂಬರ್ ನಲವತ್ತೆರಡು ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು ವಿನಾಯಕ ಡಿಜಿಟಲ್ ಐವತ್ತೇಳು ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು ಸಿಟಿ ಚಾನಲ್ ಐವತ್ಮೂರು ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು ವಿಫೋರ್ ಡಿಜಿಟಲ್ ಇನ್ಫೋಟೆಕ್ ಇಪ್ಪತ್ತೆಂಟು ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು ವಿಕ್ಟೋರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ